Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಅರ್ಧ ಗ್ರಾಂ ಚಿನ್ನದಿಂದ ಮೂರು ಗ್ರಾಂ ಒಳಗಡೆ ಇರುವಂತಹ ಚಿನ್ನದಲ್ಲಿ ಹಾರಗಳನ್ನು ಹಾಗೂ ನೆಕ್ಲೆಸ್ಗಳನ್ನ ತೋರಿಸ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು. ಎರಡೆಳೆಯಲ್ಲಿ ನಮಗೆ ಬಂದಿರುವಂತಹ ಲಾಂಗ್ ಮುತ್ತಿನ ಹಾರ, ಹಾಗೆ ಹಾರದ ಮಧ್ಯ ಮಧ್ಯದಲ್ಲಿ ನಮಗೆ ಎರಡೂ ಸೈಡಲ್ಲಿ ಕೂಡ ಒಂದು ಮುತ್ತಿನ ಮಣಿಯ ಯಾವ ಒಂದು ಸೈಜಲ್ಲಿ ಇದೆಯೋ ಆ ಒಂದು ಸೈಜಲ್ಲಿ ನಮಗೆ ಒಂದು ಚಿನ್ನದ ಮಣಿಗಳನ್ನ ಕೂಡ ಕೊಟ್ಟಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ನಮಗೆ ತುಂಬಾ ಚೆನ್ನಾಗಿ ನಮಗೆ ಒಂದು ಪೆಂಡೆಂಟ್ ರೀತಿಯಲ್ಲಿ ನಮಗೆ ಈ ಒಂದು ಚಿನ್ನದ ಗುಂಡುಗಳನ್ನು ನಮಗೆ ಥ್ರೆಡ್ಡಲ್ಲಿ ನೇಯ್ದಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಇದನ್ನ ನೋಡುವಾಗ ನಮಗೆ ಇದರಲ್ಲಿ ತುಂಬ ಗೋಲ್ಡ್ ಇದೆಯೇನೋ ಅಂತಾನೆ ಅನ್ಸುತ್ತೆ ಅಲ್ವಾ? ಆದರೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಕೇವಲ ಒಂದು ಗ್ರಾಮು ನೂರ ಐವತ್ತು ಮಿಲಿ ಅಷ್ಟೇ ಇರುವಂಥದ್ದು. ಇದು ನಮಗೆ ಮಂಡ್ಯದಲ್ಲಿ ಇರುವಂಥ ಲಲಿತ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ನಿಮಗೆ ಈ ಒಂದು ಹಾರ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಇಲ್ಲ ಈ ಒಂದು ಡಿಸೈನ್ಸ್ಗಳನ್ನ ನೀವು ತೋರಿಸ್ಬಿಟ್ಟು ನಿಮ್ಮ ಹತ್ರ ಇರುವಂಥ ಒಂದು ಜ್ಯುವೆಲರಿ ಶಾಪಲ್ಲಿ ಕೂಡ ಮಾಡಿಸ್ಕೋಬೋದು. ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ. ಪ್ರತಿನಿತ್ಯ ನಾನು ಎಲ್ಲ ರೀತಿಯ ಒಂದು ಜ್ಯುವೆಲರಿ ವಿಡಿಯೋಗಳನ್ನು ಕೂಡ ಹಾಕ್ತಾನೆ ಇರ್ತೀನಿ, ನೋಡ್ತಾ ಇರಿ. ಇದನ್ನ ನೋಡೋದ್ರಿಂದ ನಿಮಗೆ ಇಷ್ಟು ಕಡಿಮೆಯಲ್ಲಿ ಕೂಡ ನೀವು ಯಾವ ರೀತಿಯಾಗಿ ಮಾಡಿಸ್ಕೋಬಹುದು ಅನ್ನುವಂಥ ಐಡಿಯಾ ಕೂಡ ನಿಮಗೂ ಕೂಡ ಬರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದು ನಮಗೆ ಕೇವಲ ಒಂದು ಗ್ರಾಮಲ್ಲಿ ನಮಗೆ ಈ ಒಂದು ನೆಕ್ಲೆಸ್ ಆಗಿರುವಂಥದ್ದು. ಹಾಗೆ ಇದು ಮೆರೂನ್ ಕಲರ್ ಬೀಡ್ಸ್ ಅನ್ನ ಕೂಡ ತುಂಬಾ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಲ್ಲಿ ಕೂಡ ಕೊಟ್ಟಿರುವಂಥದ್ದು. ಮಧ್ಯೆ ಮಧ್ಯದಲ್ಲಿ ನಮಗೆ ನೋಡ್ಬೋದು ಇಲ್ಲಿ ಗೋಲ್ಡ್ ವ್ಯಾಕ್ಸ್ ಬೀಡ್ಸ್ ಅನ್ನ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂಥದ್ದು. ಇದು ಕೂಡ ನಮಗೆ ಮಂಡ್ಯದಲ್ಲಿ ಇರುವಂಥ ಲಲಿತ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಹಾಗೆ ನಿಮಗೆ ಇದರಲ್ಲಿ ಮೆರೂನ್ ಕಲರ್ ಅಲ್ಲದೆ ನಿಮಗೆ ಬ್ಲ್ಯಾಕ್ ಕಲರ್ ಅಲ್ಲಿ, ಗ್ರೀನ್ ಕಲರ್ ಅಲ್ಲಿ, ಇನ್ಯಾವ ಒಂದು ಕಲರ್ ಅಲ್ಲಿ ಬೇಕೋ ಆ ಒಂದು ಕಲರ್ ಅಲ್ಲಿ ನೀವು ಬೀಡ್ಸ್ಗಳನ್ನ ಕೂಡ ಹಾಕಿ ಮಾಡಿಸ್ಕೋಬಹುದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರಬಹುದು. ಇದರಲ್ಲಿ ಕೂಡ ನಮಗೆ ಬ್ಲ್ಯಾಕ್ ಕಲರ್ ಬೀಡ್ಸ್ ಬಂದಿರುವಂತದ್ದು. ಹಾಗೆ ಅದೇ ಒಂದು ಸೈಜ್ ಅಲ್ಲಿ ನಮಗೆ ಚಿನ್ನದ ಗುಂಡುಗಳು ಕೂಡ ಬಂದಿರುವಂತದ್ದು ನಾವು ಇಲ್ಲಿ ನೋಡಬಹುದು. ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಹಾಗೆ ಫ್ರಂಟ್ ಅಲ್ಲಿ ಕೂಡ ನಮಗೆ ಒಂದು ಚಿನ್ನದ ಪೆಂಡೆಂಟ್ ರೀತಿಯಲ್ಲಿ ನಮಗೆ ಒಂದು ಚಿನ್ನದ ಗುಂಡನ್ನ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಎರಡು ಗ್ರಾಮು ಐನೂರು ಮಿಲಿ ಅಷ್ಟೇ ಇರುವಂತದ್ದು. ಅದನ್ನ ನಿಜವಾಗ್ಲೂ ವೇರ್ ಮಾಡಿದಾಗ ತುಂಬಾ ಗೋಲ್ಡ್ ಇದೆಯೇನೋ ಅಂತಾನೆ ಅನ್ಸುತ್ತೆ. ಇದು ಕೂಡ ನಮಗೆ ಮಂಡ್ಯದಲ್ಲಿ ಇರುವಂತಹ ಲಲಿತ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್ ನೀವು. ಹಾಗೇನೆ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಾನು ಮೊದಲೇ ನಿಮಗೆ ತೋರಿಸಿದ್ದೆ ಅಲ್ವಾ, ಒಂದು ಮೆರೂನ್ ಕಲರ್ ಬೀಡ್ಸ್ ಅಲ್ಲಿ ಅದೇ ರೀತಿಯಲ್ಲಿ ನಮಗೆ ಈ ಒಂದು ನೆಕ್ಲೆಸ್ ಬಂದಿರುವಂತದ್ದು. ಆದ್ರೆ ನಮಗೆ ಈ ಒಂದು ಡಿಸೈನ್ ನಮಗೆ ಸ್ವಲ್ಪ ಚೇಂಜ್ ಇರುವಂತದ್ದು. ಹಾಗೆ ಅದು ನಮಗೆ ಒಂದು ಗ್ರಾಮಲ್ಲಿ ನಾನು ನಿಮಗೆ ತೋರಿಸಿದ್ದೆ. ಇದರಲ್ಲಿ ನಮಗೆ ಎರಡು ಗ್ರಾಮು ನಾನೂರು ಮಿಲಿಯಲ್ಲಿ ಇರುವಂತದ್ದು. ಇಲ್ಲ ನಮಗೆ ಈ ಒಂದು ಬೀಡ್ಸ್ಗಳೆಲ್ಲ ಬೇಡ, ಬರೀ ಗೋಲ್ಡಲ್ಲೇ ನಾವು ಮಾಡಿಸ್ಕೊಳ್ತೀವಿ ಅನ್ನಂತಂದ್ರೆ ಹಾಗೂ ಮಾಡಿಸ್ಕೋಬಹುದು. ಎರಡು ಗ್ರಾಮು ನಾನೂರು ಮಿಲಿಯಲ್ಲಿ ನಾವು ಈ ಒಂದು ಬೀಡ್ಸ್ ಇಲ್ಲದೆ ಕೂಡ ಮಾಡಿಸ್ಕೋಬಹುದು. ಹಾಗೂ ನಮಗೆ ತುಂಬಾನೇ ಚೆನ್ನಾಗಿ ಬರುತ್ತೆ, ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ ವೇರ್ ಮಾಡಿದಾಗ ಕೂಡ. ಹಾಗೆ ಇದು ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಥ್ರೆಡ್ ಇರುವಂತದ್ದು. ಹಾಗೆಯೇ ಇದು ನಮಗೆ ಮಂಡ್ಯದಲ್ಲಿ ಇರುವಂಥ ಲಲಿತ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು.
ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಕ್ರಿಸ್ಟಲ್ ಬೀಡ್ಸ್ ಹಾರನ ನೀವು ನೋಡ್ತಾ ಇರ್ಬೋದು. ಇದು ನಮಗೆ ಒಂದು ಮೀಡಿಯಂ ಸೈಜಲ್ಲಿ ಬಂದಿರುವಂಥ ಒಂದು ಹಾರ. ಹಾಗೆ ನಮಗೆ ಒಂದು ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಬಂದಿರುವಂಥದ್ದು ತುಂಬ ಎಳೆ ಎಳೆಯಾಗಿ ನೋಡ್ತಾ ಇರ್ಬೋದು. ಹಾಗೆಯೇ ಈ ಒಂದು ಎಳೆಗಳ ಮಧ್ಯದಲ್ಲಿ ಕೂಡ ನಮಗೆ ಒಂದು ಚಿನ್ನದ ಗುಂಡುಗಳನ್ನ ನಮಗೆ ದೂರ ದೂರಕ್ಕೆ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಕ್ರಿಸ್ಟಲ್ ಬೀಡ್ಸ್ ಹಾರನ ನೀವು ನೋಡ್ತಾ ಇರ್ಬೋದು. ಒಂದು ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ನಮಗೆ ತುಂಬಾ ಎಳೆ ಎಳೆಯಾಗಿ ತುಂಬಾ ಚೆನ್ನಾಗಿ ಕೂಡ ಈ ಒಂದು ಹಾರದಲ್ಲಿ ಕೊಟ್ಟಿರುವಂತದ್ದು. ಒಂದು ಮೀಡಿಯಂ ಸೈಜ್ ಅಲ್ಲಿ ಈ ಒಂದು ಹಾರ ಬರುತ್ತೆ. ಹಾಗೆ ಈ ಒಂದು ಹಾರದ ಮಧ್ಯೆ ಮಧ್ಯದಲ್ಲಿ ನಾವು ನೋಡ್ಬೋದು ಒಂದು ಚಿನ್ನದ ಗುಂಡುಗಳನ್ನು ಕೂಡ ಅಲ್ಲಲ್ಲೇ ನಮಗೆ ದೂರ ದೂರಕ್ಕೆ ಕೊಟ್ಟಿರುವಂತದ್ದು ನಾವು ನೋಡ್ಬೋದು. ಹಾಗೆ ಫ್ರಂಟ್ ಅಲ್ಲಿ ನಮಗೆ ಒಂದು ಚಿನ್ನದ ಪೆಂಡೆಂಟ್ ರೀತಿಯಲ್ಲಿ ನಮಗೆ ಈ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಚಿನ್ನದ ಗುಂಡುಗಳನ್ನ ನಮಗೆ ಥ್ರೆಡ್ ಅಲ್ಲಿ ನೇಯ್ದ್ಬಿಟ್ಟು ಒಂದು ಪೆಂಡೆಂಟ್ ರೀತಿಯಲ್ಲಿ ಕೂಡ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದು ಗ್ರಾಮು ಆರ್ನೂರು ಮಿಲಿ ಅಷ್ಟೇ ಇರುವಂತದ್ದು. ಇದು ಕೂಡ ನಮಗೆ ಮಂಡ್ಯದಲ್ಲಿ ಇರುವಂತಹ ಲಲಿತ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಕ್ರಿಸ್ಟಲ್ ಬಿಟ್ಸ್ ಹಾರನ ನೋಡ್ಬೋದು. ನನಗಂತೂ ನಿಜವಾಗ್ಲೂ ಈ ಒಂದು ಕ್ರಿಸ್ಟಲ್ ಬಿಟ್ಸ್ ಹಾರ ತುಂಬಾ ಇಷ್ಟ ಆಯಿತು. ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ಕೇವಲ ಏಳ್ನೂರ ಐವತ್ತು ಮಿಲಿ ಅಷ್ಟೇ, ಅಂದ್ರೆ ಒಂದು ಗ್ರಾಮ್ ಕೂಡ ಇಲ್ಲ. ಕೇವಲ ಏಳ್ನೂರ ಐವತ್ತು ಮಿಲಿಯಲ್ಲಿ ನಮಗೆ ಈ ಒಂದು ಕ್ರಿಸ್ಟಲ್ ಬೀಡ್ಸ್ ಹಾರ ಸಿಗ್ತಾ ಇದೆ. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಈ ಒಂದು ಗ್ರೀನ್ ಕಲರ್ ನಲ್ಲಿದೆ ಥ್ರೆಡ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೇನೆ ನೋಡ್ಬೋದು ಅದೇ ರೀತಿಯಲ್ಲಿ ನಮಗೆ ಮೆರೂನ್ ಕಲರ್ ಬೀಡ್ಸ್ ಅಲ್ಲಿ ಕೂಡ ಬಂದಿರುವಂತದ್ದು. ಇವೆಲ್ಲವೂ ನಮಗೆ ಒಂದು ಏಳ್ನೂರ ಐವತ್ತು ಮಿಲಿಯಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆ ಮಂಡ್ಯದಲ್ಲಿ ಇರುವಂತಹ ಲಲಿತ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಹಾಗೆ ಇಲ್ಲ ನೀವು ನಿಮ್ಮ ಹತ್ರ ಇರುವಂತಹ ಒಂದು ಜ್ಯುವೆಲರಿ ಶಾಪ್ ಅಲ್ಲಿ ಮಾಡಿಸ್ಕೊಳ್ತೀರಾ ಅಂದ್ರೆ ಹಾಗೂ ಕೂಡ ಈ ಒಂದು ಡಿಸೈನ್ಗಳನ್ನ ಸ್ಕ್ರೀನ್ ಶಾಟ್ ಮಾಡಿ ಅವರಿಗೆ ತೋರಿಸಿ ಕೂಡ ನೀವು ಮಾಡಿಸ್ಕೋಬಹುದು. ನೋಡ್ಬೋದು ಇವೆಲ್ಲವೂ ಕೂಡ ನಮಗೆ ಏಳ್ನೂರ ಐವತ್ತು ಮಿಲಿಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ನಮಗೆ ಒಂದು ಪೆಂಡೆಂಟ್ ರೀತಿಯಲ್ಲಿ ನಮಗೆ ಒಂದು ಚಿನ್ನದ ಗುಂಡುಗಳನ್ನ ಥ್ರೆಡ್ ಅಲ್ಲಿ ನೇಯ್ದ್ಬಿಟ್ಟು ಕೊಟ್ಟಿರುವಂಥದ್ದು ತುಂಬಾ ಚೆನ್ನಾಗಿ ಬಂದಿದೆ ಇದು. ಹಾಗೆಯೇ ಫ್ರೆಂಡ್ಸ್, ತುಂಬಾ ಕಡಿಮೆ ಗೋಲ್ಡಲ್ಲಿ ಕೂಡ ನಾವು ಇನ್ನೂ ನಮಗೆ ಒಂದು ನೆಕ್ಲೆಸ್ ಎಲ್ಲ ಮಾಡಿಸ್ಕೋಬೇಕು, ಬೇರೆ ಬೇರೆ ಒಂದು ಡಿಸೈನ್ಸ್ಗಳನ್ನ ಒಂದು ಡಿಫ್ರೆಂಟ್ ಡಿಸೈನ್ಸ್ಗಳನ್ನ ತೋರಿಸಿ ಅನ್ನುವಂಥದ್ರೆ ಈ ಒಂದು ಡಿಸೈನ್ನ ನೀವು ನೋಡ್ಬೋದು. ಒಂದು ಆರುನೂರ ಐವತ್ತು ಮಿಲಿಯಲ್ಲಿ ನಮಗೆ ಈ ಒಂದು ನೆಕ್ಲೆಸ್ ಬಂದಿರುವಂಥದ್ದು. ಹಾಗೆ ನಮಗೆ ಇದರಲ್ಲಿ ಮೆರೂನ್ ಕಲರ್ ಬೀಡ್ಸ್ ಹಾಗೂ ಗೋಲ್ಡ್ ಬೀಡ್ಸನ್ನು ನಮಗೆ ತುಂಬ ಚೆನ್ನಾಗಿ ಥ್ರೆಡ್ಡಲ್ಲಿ ನೇಯ್ದುಬಿಟ್ಟು ಇದು ನಮಗೆ ಬಂದಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ಇದು ಕೂಡ ನಮಗೆ ಮಂಡ್ಯದಲ್ಲಿ ಇರುವಂಥ ಲಲಿತ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ವಾಯ್ಸಲ್ಲಿ ಸ್ವಲ್ಪ ನನಗೆ ಪ್ರಾಬ್ಲಮ್ ಇದೆ, ಕೋಲ್ಡ್ ಆಗಿದೆ, ಹಾಗಾಗಿ ವಾಯ್ಸ್ ಒಂದು ಸ್ವಲ್ಪ ಕಿಚ್ ಕಿಚ್ ಅನಿಸ್ಬೋದು, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕರ್ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಕನಕೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇದರಲ್ಲಿ ಇರುವಂಥ ಗೋಲ್ಡು ಎರಡು ಗ್ರಾಮು ಇನ್ನೂರು ಮಿಲಿ ತನಕ ಇದೆ. ನಮಗೆ ಒಂದು ಗ್ರಾಮಿಂದನೂ ಕೂಡ ಈ ಒಂದು ನೆಕ್ಲೆಸ್ ನಾನು ಏನು ತೋರಿಸ್ತಾ ಇದ್ದೀನ ಇವಾಗ ಫಸ್ಟ್ ತೋರಿಸ್ತಾ ಇರುವಂಥದ್ದು, ಇದು ನಮಗೆ ಒಂದು ಗ್ರಾಮಲ್ಲಿ ಬರುವಂತಹ ಒಂದು ನೆಕ್ಲೆಸ್ಸು. ಇದರಲ್ಲಿ ನಮಗೆ ಗ್ರೀನ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ನಮಗೆ ಮೂರು ಎಳೆಯಲ್ಲಿ ಕೂಡ ಈ ಒಂದು ನೆಕ್ಲೆಸ್ ಅಲ್ಲಿ ಬಂದಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ನೋಡ್ಬೋದು. ಹಾಗೆ ಇಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಇವೆಲ್ಲವೂ ನಮಗೆ ಒಂದು ಒಂದು ಗ್ರಾಮಿಂದ ಎರಡು ಗ್ರಾಮು ಇನ್ನೂರು ಮಿಲಿ ತನಕ ಕೂಡ ನಮಗೆ ಇರುವಂಥ ನೆಕ್ಲೆಸ್ಗಳು. ಇವೆಲ್ಲ ಎರಡು ಗ್ರಾಮಲ್ಲಿ ಎಲ್ಲ ಇರುವಂತಹ ನೆಕ್ಲೆಸ್ನ ನಾವು ಇಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಗ್ರೀನ್ ಸ್ಟೋನ್ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಒಂದು ಲಕ್ಷ್ಮಿಯ ಒಂದು ಡಿಸೈನ್ ಇರುವಂತಹ ಒಂದು ಬಿಲ್ಲೆಯನ್ನು ಕೂಡ ನಮಗೆ ಇದರಲ್ಲಿ ಕೊಟ್ಟಿರುವಂಥದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ಸೇಮ್ ಡಿಸೈನ್ ಬಂದಿರುವಂಥದ್ದು. ಹಾಗೆ ನಮಗೆ ಮೆರೂನ್ ಸ್ಟೋನ್ ಬಂದಿರುವಂಥದ್ದು ನಾವಿಲ್ಲಿ ನೋಡ್ಬೋದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಕನಕೋಲ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು.
ಹಾಗೆಯೇ ಫ್ರೆಂಡ್ಸ್, ನಾನು ಶಾಪಿನ ನಂಬರ್ನ ಇಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕರ್ ನೆಕ್ಲೆಸ್ನ ನೀವು ನೋಡ್ಬೋದು. ನಾನು ಮೊದಲೇ ನಿಮಗೆ ಏನು ಒಂದು ಗ್ರಾಮಲ್ಲಿ ನಾನು ನೆಕ್ಲೆಸ್ನ ತೋರಿಸಿದ್ನೋ ಅಲ್ಲಿ ನಮಗೆ ಒಂದು ಪೆಂಡೆಂಟ್ ಬಂದಿತ್ತು. ಇದರಲ್ಲಿ ನಮಗೆ ಒಂದೇ ನೆಕ್ಲೆಸಲ್ಲಿ ನಮಗೆ ಮೂರು ಪೆಂಡೆಂಟ್ಗಳನ್ನ ಕೊಟ್ಟಿರುವಂಥದ್ದನ್ನ ನಾವು ಇಲ್ಲಿ ನೋಡ್ಬೋದು. ನಿಜವಾಗ್ಲೂ ಈ ಒಂದು ನೆಕ್ಲೆಸ್ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ವೇರ್ ಮಾಡಿದಾಗ ಅನ್ಬೋದು. ಆದರೆ ಇದರಲ್ಲಿ ಇರುವಂಥ ಗೋಲ್ಡ್ ನಮಗೆ ಮೂರು ಗ್ರಾಮು ಐದು ಮಿಲಿಯಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಕನಕೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಕ್ರಿಸ್ಟಲ್ ಬೀಡ್ಸಲ್ಲಂತೂ ನಾವು ತುಂಬ ಕಡಿಮೆ ಗೋಲ್ಡಲ್ಲಿ ಕೂಡ ನಾವು ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಜ್ಯುವೆಲರಿಗಳನ್ನ ಮಾಡಿಸ್ಕೋಬೋದು. ಇಲ್ಲಿ ನೋಡ್ಬೋದು ನೀವು, ಇದು ಕೂಡ ನಮಗೆ ಒಂದು ಗ್ರಾಮು ಐನೂರ ಐವತ್ತು ಮಿಲಿಯಲ್ಲಿ ನಮಗೆ ಈ ಒಂದು ಕ್ರಿಸ್ಟಲ್ ಬೀಡ್ಸ್ ಹಾರ ಆಗಿರುವಂಥದ್ದು. ಆದರೆ ನಿಜವಾಗ್ಲೂ ಇದರಲ್ಲಿ ಫ್ರಂಟಲ್ಲಂತೂ ನಮಗೆ ತುಂಬ ಚೆನ್ನಾಗಿ ಗೋಲ್ಡ್ ಕಾಣ್ತಾ ಇದೆ ಅಲ್ವಾ. ನಮಗೆ ಈ ಒಂದು ಚಿಕ್ಕ ಚಿಕ್ಕ ಗೋಲ್ಡ್ ಬೀಡ್ಸ್ಗಳನ್ನ ಥ್ರೆಡ್ಡಲ್ಲಿ ನೇಯ್ದಿರೋದ್ರಿಂದ ತುಂಬ ಚೆನ್ನಾಗಿ ನಮಗೆ ಇದರಲ್ಲಿ ಗೋಲ್ಡ್ ಇದೆಯೇನೋ ಅಂತಲೇ ಅನ್ಸುತ್ತೆ. ಹಾಗೆ ಇದು ಕೂಡ ನಮಗೆ ಮಂಡ್ಯದಲ್ಲಿ ಇರುವಂಥ ಲಲಿತ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಹಾಗೆ ಬ್ಯಾಕ್ ಸೈಡಲ್ಲಿ ಇದು ಥ್ರೆಡ್ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಕ್ರಿಸ್ಟಲ್ ಬೀಡ್ಸ್ ಹಾರನ ನೀವು ನೋಡ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಸಿಂಪಲ್ ಆಗಿ ಬಂದಿರುವಂಥದ್ದು. ನಾನು ಮೊದಲೇ ಖಾಲಿ ಒಂದು ಏಳ್ನೂರ ಐವತ್ತು ಮಿಲಿಯಲ್ಲಿ ಎಲ್ಲ ತೋರಿಸಿದ್ದೆ ಅಲ್ವಾ, ಅದೇ ರೀತಿಯಲ್ಲಿ ನಮಗೆ ನೋಡ್ಬೋದು. ಇನ್ನೂ ಸ್ವಲ್ಪ ಗ್ರ್ಯಾಂಡ್ ಆಗಿ ಬಂದಿರುವಂಥದ್ದು. ಒಂದು ಗ್ರಾಮು ಇನ್ನೂರ ಐವತ್ತು ಮಿಲಿಯಲ್ಲಿ ಬಂದಿರುವಂಥದ್ದು. ಸೇಮ್ ಡಿಸೈನೇ ಬಂದಿದೆ. ಆದರೆ ಇದು ಬ್ಯಾಕ್ ಸೈಡಲ್ಲಿ ಇರುವಂಥ ಈ ಒಂದು ಪೆಂಡೆಂಟ್ನ ಡಿಸೈನ್ ಏನಿದೆ ಅದು ನಮಗೆ ಸ್ವಲ್ಪ ಇನ್ನೂ ಚೆನ್ನಾಗಿ ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಒಂದು ಗ್ರಾಮು ಇನ್ನೂರ ಐವತ್ತು ಮಿಲಿಯಲ್ಲಿ ಬಂದಿರುವಂಥದ್ದು. ಮೆರೂನ್ ಕಲರ್ ಬೀಡ್ಸ್ ಬಂದಿದೆ. ಹಾಗೆ ನಿಮಗೆ ಇದರಲ್ಲಿ ಬೇಕಾದ ಒಂದು ಕಲರಲ್ಲಿ ಹಾಕಿ ಕೂಡ ನೀವು ಮಾಡಿಸ್ಕೋಬಹುದು. ಇದು ಕೂಡ ನಮಗೆ ಮಂಡ್ಯದಲ್ಲಿ ಇರುವಂಥ ಲಲಿತ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಒಂದೆಳೆಯಲ್ಲಿ ಬಂದಿರುವಂಥ ಲಾಂಗ್ ಹಾರ. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇದೆ. ಹಾಗೆ ಹಾರದ ಮಧ್ಯಮದಲ್ಲಿ ನಮಗೆ ಒಂದು ಮುತ್ತಿನ ಮಣಿಯ ಒಂದು ಯಾವ ಒಂದು ಸೈಜಲ್ಲಿ ಇದೆಯೋ ಅದೇ ಒಂದು ಸೈಜಲ್ಲಿ ನಮಗೆ ಗೋಲ್ಡ್ ಮಣಿಯನ್ನ ಕೂಡ ಕೊಟ್ಟಿರುವಂಥದ್ದು. ಫ್ರಂಟ್ ಅಲ್ಲಿ ಕೂಡ ಜೋಮಾಲದ ಗುಂಡುಗಳನ್ನ ಕೂಡ ಕೊಟ್ಟಿರುವಂಥದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲಿ ಇರುವಂತಹ ಗೋಲ್ಡ್ ಒಂದು ಗ್ರಾಮು ಇನ್ನೂರ ಐವತ್ತು ಮಿಲಿ ಅಷ್ಟೇ. ಹಾಗೆ ಇದು ಕೂಡ ನಮಗೆ ಮಂಡ್ಯದಲ್ಲಿ ಇರುವಂತಹ ಲಲಿತ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ತೋರಿಸಿರುವಂತಹ ಡಿಸೈನ್ಸ್ ಅಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆಗಿದ್ರು ಕೂಡ ಆ ಒಂದು ಡಿಸೈನ್ಸ್ಗಳನ್ನ ಹೇಗೆ ಆರ್ಡರ್ ಮಾಡೋದು ಅನ್ನುವಂಥದ್ದಾದ್ರೆ ಇಲ್ಲಿ ಈ ಒಂದು ಡಿಸೈನ್ಗಳನ್ನ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ ನಿಮಗೆ. ಹಾಗೆ ನೀವು ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಕೂಡ ಅದ್ರ ಬಗ್ಗೆ ನೀವು ಫುಲ್ ಡೀಟೇಲ್ಸ್ನ ಕೂಡ ತಗೋಬೋದು. ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ನನ್ನ ಚಾನಲ್ನಲ್ಲಿ ನಾನು ಪ್ರತಿನಿತ್ಯ ಕೂಡ ಎಲ್ಲ ಒಂದು ಜ್ಯುವೆಲರಿ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಗೋಲ್ಡ್ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಆರ್ಟಿಫಿಷಿಯಲ್, ಹೀಗೆ ಎಲ್ಲ ಒಂದು ಜ್ಯುವೆಲರಿಗಳನ್ನ ಕೂಡ ತೋರಿಸ್ತಾ ಇರ್ತೀನಿ. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ನೀವು ಆ ಒಂದು ಅಲ್ಲೇ ನಾನು ಶಾಪಿನ ನಂಬರ್ನ ಕೊಟ್ಟಿರ್ತೀನಿ, ಆ ಒಂದು ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆ ನನ್ನ ಚಾನಲ್ನ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. Thank you friends.